ಬೆಳಗಾವಿ ಜಿಲ್ಲೆಯ ಸೂಳೆಬಾವಿ ಗ್ರಾಮದಲ್ಲಿ ನಡೆದ ಶ್ರೀ ಶ್ರೀ ಶಿವಾನಂದ ಸಾಧಕ ಆಶ್ರಮ ಸಂತ ಸಂಘ ಸೂಳೆಬಾವಿ ಮೂವತ್ತೈದನೇ ವಾರ್ಷಿಕೋತ್ಸವ ಎರಡು ಸಾವಿರ ಇಪ್ಪತ್ತೈದು ಶ್ರಾವಣ ಮಾಸದ ನಿಮಿತ್ತ ಸಂತ ಸಂಘ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಹನೀಯರು ಹಿರಿಯರಾದ ಮಾರುತಿ ದುಂಡಗಿ, ಸಂತ ಸತ್ಸಂಗ ಸಂತರು ಸೂಳೆಬಾವಿ ಮತ್ತು ಧರ್ಮ ದರ್ಶಿಗಳ ಆದ ಡಾಕ್ಟರ್ ಈರಯ್ಯ ಹಿರೇಮಠ್, ಬಗಳಾಂಬಿಕಾ ದೇವಸ್ಥಾನದ ಬೈಲಹೊಂಗಲ ಶಿವಾನಂದ ಮರಕುಂಬಿ ಶಾಸ್ತ್ರಿಗಳು, ಶ್ರೀಶೈಲ ಹಿರೇಮಠ್ ಸೂಳೆಬಾವಿ, ಶ್ರೀ ಪರಶುರಾಮ ಮಾಸಮರಡಿ ಸಂತರು, ಪ್ರವಚನಕಾರರು ಚಂದ್ರಶೇಖರ್ ಜಕಾತಿ ಶರಣರು ಮುತಗ, ಮಾಜಿ ಸೈನಿಕ ಅಧ್ಯಕ್ಷರಾದ ಶ್ರೀ ಅಡಿವೆಪ್ಪ ನಾಗರಾಳಿ, ಮಾಜಿ ಸೈನಿಕರಾದ ಪ್ರಧಾನ ಕಾರ್ಯದರ್ಶಿ ಸಂಗಪ್ಪ ಪಾಟೀಲ್, ಶ್ರೀ ಸಾವಿತ್ರಿ ಹೊತ್ತಿಗೆಮಠ ಬೈಲಹೊಂಗಲ್ ಸಾಹಿತ್ಯಗಾರರು, ವರದಿಗಾರರು ರುದ್ರಪ್ಪ ಹುಬ್ಳಿ.
ಜೋಡಿಸಿ ಪೇಳಿದುತ್ತರ ದಿಂಗಿತ ಬರಿತು ನಡೆವನೆ ಬಲ್ಲವನು, ಇಂಗಿತ ಬರಿತು ನಡೆವನೆ ಬಲ್ಲವನು.
ಸಂಗತಮಾಗಿ ಜೋಡಿಸಿ ಪೇಳಿದುತ್ತರ ದಿಂಗಿತವನರಿತು ನಡೆವನೇ ಬಲ್ಲವರು, ದಿಂಗಿತವನರಿತು ನಡೆವನೇ ಬಲ್ಲವರು.
ಆ ಸಂಗತಮಾಗಿ ಜೋಡಿಸಿ ಪೇಳಿದುತ್ತರ, ಆ ಸಂಗತಮಾಗಿ ಜೋಡಿಸಿ ಪೇಳಿದುತ್ತರ ದಿಂಗಿತವರಿತು ನಡೆವನೆ ಬಲ್ಲವನು, ಇಂಗಿತವರಿತು ನಡೆವನೆ ಬಲ್ಲವನು.
ಸಂಗತಮಾಗಿ ಜೋಡಿಸಿ ಪೇಳಿದುತ್ತರ, ಸಂಗತಮಾಗಿ ಜೋಡಿಸಿ ಪೇಳಿದುತ್ತರ ದಿಂಗಿತವನರಿತು ನಡೆವನೇ ಬಲ್ಲವರು, ದಿಂಗಿತವನರಿತು ನಡೆವನೇ ಬಲ್ಲವರು.
ಆ ದುರಿತದೊಳಧಿಕವಾವುದು ನಿಂದೆ, ದುರಿತದೊಳಧಿಕವಾವುದು ನಿಂದೆ.
ಹತ್ತೊಂಬತ್ತು ನಲವತ್ತೇಳು ವಿಶ್ವವಿದ್ಯಾ ವಿಶ್ವ ವಿದ್ಯಾರದ ಇವತ್ತ ಶ್ರಾವಣ ಮಾಸದೊಳಗೆ ಇಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ, ಸತ್ಸಂಗದ ಒಂದು ಕುಡಿಯನ್ನ ಜ್ಞಾನವನ್ನು ಬೆಳೆಸಿಕೊಂಡು ಬಂದಿರತಕ್ಕಂಥ ಯಾಕಂತಂದ್ರೆ ನಿತ್ಯದಲ್ಲಿ ಅವರು ಎಡಬಿಡದೆ ಚಾಚು ತಪ್ಪದೆ ತಮ್ಮ ಕೆಲಸವನ್ನು ಬದಿಗಿಟ್ಟ ಆಧ್ಯಾತ್ಮಿಕವನ್ನ ಎಲ್ಲರಿಗೂ ರೂಢಪಡಿಸಿದಲ್ಲ, ಅದು ಗುರುವಿನ ಆಶೀರ್ವಾದ. ಎಷ್ಟೇ ಕೆಲಸ ಇದ್ರೂ ತಮ್ಮ ಕೆಲಸ ಬದಿಗಿಟ್ಟ ಈ ಸತ್ಸಂಗದ ಜ್ಞಾನದ ಒಂದು ಕುಡಿಯನ್ನ ಬೆಳೆಸಿಕೊಂಡು ಬಂದಿರತಕ್ಕಂಥ ಮಾರುತಿ ಶರಣರಿಗೂ ಕೂಡ ಇಲ್ಲಿ ಬಂದಿರತಕ್ಕಂಥ ನಿಮ್ಮೆಲ್ಲರ ಒಂದು ನಮ್ಮ ಊರಾಗಿಂತ ಜ್ಞಾನ ಐತಿ, ಜ್ಞಾನದಾಸೋಗ ನಡೆಸಿಕೊಂಡ ಶಕ್ತಿ ಗುರುನಾಥ ಕೊಡ್ಲಿ. ಅವ್ರ ವಯಸ್ಸ ನೋಡ, ಶರೀರಕ್ಕೆ ವಯಸ್ಸಾಗೈತಿ, ಆದ್ರೆ ಜ್ಞಾನಕ್ಕೆ ವಯಸ್ಸಾಗಿಲ್ಲ. ನಮ್ಕಿಂತ ಸ್ವಲ್ಪ ಸೀನಿಯರ್ ಅಣ್ಣ ಅದು. ಆದ್ರೂ ತಮ್ಮ ಎಷ್ಟೇ ಕೆಲಸ ಇದ್ರು ಬದಿಗಿಟ್ಟು ಬಂದ ಆಧ್ಯಾತ್ಮಿಕ ಜ್ಞಾನದ ಅಮೃತವನ್ನು ಜ್ಞಾನವನ್ನು ಕುಡಿಯನ್ನು ಕೊಡ್ತಾರಲ್ಲ, ಅದು ನಿಜವಾಗಿಯೂ ಅದು ಗುರುವಿನ ಆಶೀರ್ವಾದ, ನಮ್ಮೂರು ಮಹಾಲಕ್ಷ್ಮಿ ಕೃಪಾ ಆಶೀರ್ವಾದ, ಎಲ್ಲಾ ದೇವಾಲಯದ ಗುರುಲಿಂಗ ಜಂಗಮರ ಬಸವಾದಿ ಪುಣ್ಯಗಳ ಎಲ್ಲ ಋಷಿಮುನಿಗಳ ಇಂಥ ಒಂದು ಸತ್ಸಂಗ ಯಾವ ಅದ್ವೈತ ಮಠದಾಗ ನಡೆದಿಲ್ಲ, ಯಾವ ವಿರಕ್ತ ಮಠದಾಗ ನಡೆದಿಲ್ಲ, ಯಾವ ಸನ್ಯಾಸಿ ಮಠದಾಗ ನಡೆದಿಲ್ಲ, ಯಾವ ಪಂಚಾಚಾರ ಪೀಠಗಳು ನಾ ಎಲ್ಲ ಕಡೆ ಹೋಗಿದ್ದಾನೆ. ಆದ್ರೂ ನಿತ್ಯದಲ್ಲಿ ಅವ್ರು ನಡೆಸ್ತಾರಂದ್ರ.
ಪುರಾಣ ಅವ್ರ ಕಥೆಯೊಳಗ ಕೇಳಿದ್ರು. ಇದು ನಮಗೆ ನಿನ್ನೆ ನಮ್ಮ ಯಾತ್ರೆ ಒಳಗ ಅನುಭವ ಆಗೋಯ್ತು. ರವಿವಾರ ದಿವಸ ನಾವು ಪಾದಯಾತ್ರೆ ಮಾಡಿದೆವು. ಎಲ್ಲಿಂದ ರೀ? ಎಂ ಕೆ ಹುಬ್ಬಳ್ಳಿಯಿಂದ ಹುಬ್ಬಳ್ಳಿ ಸಿದ್ಧಾರೂಢ ಮಠದ ಮಠ ಪಾದಯಾತ್ರೆ ಮಾಡಿದ್ವು. ಹನ್ನೆರಡು ಮಂದಿ ಕೂಡಿ ಪಾದಯಾತ್ರೆ ಮಾಡಿದಪ್ಪ ಅಂತಂದ್ರ ನಮ್ಮ ಜೋಡಿ ಒಂದು ನಾಯಿ ಬೆನ್ನ ಹತ್ತಿರಿ. ಯಾವ ನಾಯಿ ಅಂದ್ರೆ ನೀವು ಸಾಕಿದ ನಾಯಿ ಅಲ್ಲ, ಒಂದು ಬೀದಿ ನಾಯಿ. ಎಂಬತ್ತು ಕಿಲೋಮೀಟರ್ ವರೆಗೂ ಅದು ಪಾದಯಾತ್ರೆ ಮಾಡ್ತೀರಿ. ಅದು ಎಲ್ಲಿ ರಾಡಿ ಕಾಣ್ತೈತೆ ಅದು ಅಲ್ಲಿ ಹೊಳ್ಳಾಡೋದು, ಮತ್ತೆ ನಮ್ಮ ಜೋಡಿ ಓಡೋದ್ರಿ. ಅದು ಕಾಲ್ ಬಾತುರ ಹತ್ರ ಆದ್ರೂ ನಡ್ಯಾಕತೈತ್ರಿ. ಅದ ಕಾಲ್ ಹಿಂಗ ಡೊಂಕ್ ಅದಾವ್ರಿ. ಅಪ್ಪಾರ್ ಫೋನ್ ಹಚ್ಚಿ ಕೇಳ್ರಿ ನಾ.
ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಪ್ರಚಾರವನ್ನು ನೀಡಲಿಕ್ಕೆ ಬಂದಂತ ನಮ್ಮ ಪತ್ರಕರ್ತರು ಆ, ಆ, ರುದ್ರಯ್ಯ ಹೆಬ್ಬಳ್ಳಿ ಕಿತ್ತೂರ ವಾಣಿಯವರು ವಿಶೇಷವಾಗಿ ನಮ್ಮ ಕಾರ್ಯಕ್ರಮವನ್ನ ಎಲ್ಲ ತಮ್ಮ ಚಾನೆಲ್ದಲ್ಲಿ ಬಿತ್ತರಣೆ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಸ್ವಾಗತ ಮತ್ತು ಸತ್ಕಾರವನ್ನ ಮಾಡ್ತಾ ಇದ್ದೇವೆ.
ವಿಚಾರಧಾರೆಗಳನ್ನ ಹೇಳ್ಕೊಂತ ಬಂದೀರಿ, ನಾವೆಲ್ಲ ಕೇಳ್ಕೊಂತ ಬಂದೀವಿ. ಎಲ್ಲರೂ ಸಪ್ತ ನದಿಗಳನ್ನ ಹರಿಸಿ ಬಿಟ್ಟಿರಿ. ಜ್ಞಾನ ಗಂಗೆಯಲ್ಲಿ ಮಿಂದು ಎದ್ದಂಗ ಆಗಿಬಿಟ್ಟ. ಬಹಳ ಆನಂದ ಆಗೈತಿ. ಆನಂದ ಯಾಕಾಗೈತಪ್ಪ ಅಂದ್ರೆ, ನೆತ್ತಿ ಊಟ ಊಟಕ್ಕಿಂತಲೂ ನೆತ್ತಿ ಊಟ ಬಹಳ ಜ್ಞಾನ ಪಿಪಾಸೆಯನ್ನ ಯಾರು ತುಂಬಿಸ್ತಾರೋ ಅವ್ರು ನಿಜವಾಗಿರ್ತಕ್ಕಂಥ ಜ್ಞಾನಿಗಳು. ಇಲ್ಲದೇ ಇದು ಸುಮ್ ಸುಮ್ಮ ಹೊಟ್ಟಿ ಪೂರ್ತಿಗೆ ಮಾಡೋಕೆ ಉದರ ನಿಮಿತ್ತಂ ಬಹುಕೃತ ವೇಷಂ ಅಂತ ಹೊಟ್ಟಿ ಪಾಡಿಗೆ ನಾವು ಸ್ವಾಮಿಗಳು ತಿಳ್ಕೊಂಡ ಏನ್ ಕಿನಾರ ಮಾಡ್ಕೋತ ಹೋಗ್ಬಿಟ್ರೆ ಅದು ಏನ್ ಕಿನಾರ ಮಾತೆ.
ನಗರದ ಒಂದು ಮುಖ್ಯ ಸ್ಥಾನದಲ್ಲಿ ಹತ್ತು ವರ್ಷಗಳಿಂದ ಮಠವನ್ನು ಕಟ್ಟಿ ಈ ನಾಡಿಗೆ ಒಂದು ಉತ್ತಮ ಕೊಡುಗೆಯನ್ನು ಕೊಟ್ಟರು ಬ್ರಹ್ಮಲೀನ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಪ್ರಭಾನಂದಪ್ಪ ಅವರ ಪಾದಗಳನ್ನು ವಂದಿಸ್ತಾ, ಯಾಕಂದ್ರೆ ಮೊದಲೇ ಹೇಳಬೇಕಾಗಿತ್ತು, ಸಮಾಪನೆ ಮಾಡ್ತೀನಿ. ಯಾಕಂದ್ರೆ ಅವ್ರ ಶಿಷ್ಯರು ನಮ್ಮ ಚಂದ್ರಶೇಖರ್ ನಕಾತಿ ಸರ್ ಹಾಗೂ ಸುಳೆಬಾವಿಯ ಎಲ್ಲ ಶರಣರು, ವಿಶ್ವನಾಥ್ ಮೊದಲಾಗಿ ಎಲ್ಲ ಶಂಕರ್ ಶಿವಾಜಿ ಹಾಗೂ ರಾಮ್ ಲಖನ್, ಇನ್ನುಳಿದ ಎಲ್ಲ ನಮ್ಮ ಕಣಬರ್ಗಿ ಸರ್ ಎಲ್ಲರೂ ಸುಳೆಬಾವಿಯ ಅವರಿವರೆನ್ನದೇ ಎಲ್ಲ ಶರಣರಿಗೂ ಶರಣ ಶರಣಾರ್ಥಿಗಳನ್ನ ಹೇಳ್ತಾ, ಇನ್ನೊಂದು ಮುಖ್ಯ ವಿಷಯದ ನಾನು ನನ್ನ ಭಜನಾದ ತಳಬುಡ ಏನೂ ಗೊತ್ತಿರಕ್ಕಲ್ಲ, ಸ್ವರಜ್ಞಾನ ಗೊತ್ತಿರಕ್ಕಲ್ಲ. ಇಲ್ಲಿ ಸ್ಪರ್ಧಾ ಐತಂತ ನೋಡಕ್ ಬಂದೀನಿ ನಾ ವೀರಭದ್ರೇಶ್ವರ ಗುಡಿಯಾಗ್ರಿ ಹತ್ತೊಂಬತ್ತು ನೂರ ತೊಂಬತ್ತೈದು ತೊಂಬತ್ತಾರನೇ ನಡು ಹುಳ್ಯಾಳ ಮಾದೇವಪ್ಪ ಅವರು ಅವರ ಮುಖ್ಯ ಒಂದು ನಿರ್ಣಾಯಕ ಕಮಿಟಿಯಲ್ಲಿ ಅವತ್ತಿನ ಸ್ಪರ್ಧಾ ಇತ್ತು. ಇದೇ ಈಗ ನಮ್ಮ ನಗಪ್ಪ.
ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯ ಪದದಂ ದೇವಂ ಸಿದ್ಧಾರೂಢಮಹಂ ಭಜೆ ಸಿದ್ಧಾರೂಢಮಹಂ ಭಜೆ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಸದ್ಗುರು ಸಿದ್ಧಾರೂಢರಾಗೋ ಗುರುನಾಥಾರೂಢಪ್ಪಂಗಳವರ ಪಾದಪದ್ಮಗಳನ್ನು ಮಂದಿರದಲ್ಲಿ ಪ್ರತಿಷ್ಠಾಪಿಸಿಕೊಂಡು ಎನ್ನ ಆರಾಧ್ಯ ಗುರು ಆತ್ಮತೃಪ್ತ ಜನರ ದೇವ ಶಾಂತಿ ಸಾಗರ ಪರೋಕ್ಷಾನುಭವಿ ಆ ಸದ್ಗುರುವಿನ ಪಾದ ಪದ್ಮಗಳನ್ನು ಮಂದಿರದಲ್ಲಿ ಪ್ರತಿಷ್ಠಾಪಿಸಿಕೊಂಡು ಈ ಒಂದು ವೇದಿಕೆಯಲ್ಲಿ ಈ ಶ್ರಾವಣ ಮಾಸದ ನಿಮಿತ್ತವಾದಂಥ ಈ ಒಂದು ಹುಳಿಬಾವಿ ಗ್ರಾಮದ ಒಂದು ಪವಿತ್ರವಾದಂತಹ ಶಿವಾನಂದಾಶ್ರಮದ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತ ಎಲ್ಲ ಪೂಜ್ಯರು, ಯಾಕಂದ್ರೆ ಸಮಯ ಎದಕ್ಕಾಗೈತಿ, ಪ್ರತಿಯೊಬ್ಬರು ಹೆಸರು ತಗೊಂಡ್ರು ಸಮಯ ಆಕೈತಿ ಅಂತ ಹೇಳಿದ್ದಕ್ಕೆ ನಾನು ಏನ್ ಮಾಡ್ತೇನೆ ಅಂದ್ರೆ ವೇದಿಕೆಯಲ್ಲಿರುವಂತ ಎಲ್ಲ ಪೂಜ್ಯರನ್ನು ಅವರ ಒಂದು ಅಡಿದಾವರಿಗಳಿಗೆ ಶತಕೋಟಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಅವರಿವರೆನ್ನದೇ ಈ ವೇದಿಕೆಯಲ್ಲಿರುವಂತ ಎಲ್ಲ ಶರಣ ತಂದೆ ತಾಯಿಗಳು ಹಾಗೂ ಸಂಚಾಲಕರನ್ನೇ ಮೊದಲು ಮಾಡಿಕೊಂಡು ಮತ್ತೊಮ್ಮೆ ಎಲ್ಲರಿಗೂ ನನ್ನ ಅನಂತ ಅನಂತ ದೀರ್ಘದಂಡ ವಂದನೆಗಳನ್ನು ಸಮರ್ಪಿಸುತ್ತೇನೆ. ಆತ್ಮೀಯರೇ, ಇವತ್ತಿನ ಅಧಿಕರಣ ವಿಷಯ ಯಾವುದು ಅಂತ ಕೇಳಿದ್ರೆ ಮತಿಗೆ ಮಂಗಳವಿರುವುದಾವುದು
ಶ್ರೀರಕ್ಷೆ ಹಾಗೂ ಗೌರವ ಸಮರ್ಪಣೆ. ನಮ್ಮ ಸ್ವಾಮಿಗಳ ಕಂಠ ಹೆಂಗೈತ್ ನೋಡು, ಸೊಂಟ ರಿಪೇರಿ ಐತಿ ಕರೆ, ಕಂಠಿನ ಏನ ಅದಕ್ಕೇನು ವಯಸ್ಸಾಗಿಲ್ಲ, ಸೊಂಟ ಕಟ್ಟಾಗಿ ಗೌರವ ಸಮರ್ಪಣೆ ಮಾಡಬೇಕಾಗಿ ವಿನಂತಿ. ಅವ್ರಿಗೆ ಜೋರಾಗಿ ಚಪ್ಪಾಳೆ ತಟ್ಟಬೇಕ್ರಿ.
ಸೈಡ್ ಸೈಡ್ ರೀ, ಸೈಡ್. ಹಲೋ,
ಸೈಡ್ ಸೈಡ್ ಬರ್ರಿ. ನೋಡ್ರಿ, ಹುಲಿ ಹೊಟ್ಟಿಲೆ ಹುಲಿ ಹುಟ್ಟುವಂತೆ ಗುರುಗಳ ಸುಪುತ್ರ ಅವು ಗುರುಗಳ ಸ್ವರೂಪನ ಆಗಿದ್ದಾರೆ. ಶ್ರೀ ಶಿವಾನಂದ ಮರಕುಂಬಿ ಶಾಸ್ತ್ರಿಗಳು ಬೈಲಹೊಂಗಲ್ ಇವರಿಗೆ ಬಾಳು ಸುನಗಾರ್ ಅವರು ಬಂದು ಸತ್ಕರಿಸಬೇಕಾಗಿ ವಿನಂತಿ.
ಅಲ್ಲೇ ಅಲ್ಲೇ ನಿಂದ್ರಿ. ಈಗ ನೋಡ್ರಿ. ಓಕೆ.
ಅದೇ ರೀತಿಯಾಗಿ ಅದು ಮೈಕ್ ಸದ್ಯ ಸ್ವಲ್ಪ ಸೈಡ್ ತಗೋರಿ. ಅದೇ ರೀತಿಯಾಗಿ ನಮ್ಮ ಸಿದ್ಧ ಸಾಯಿ ಆಶ್ರಮದ ಅಧ್ಯಕ್ಷರಾದಂಥ ಚಂದ್ರಶೇಖರ್ ನಕಾತಿ ಮುತುಗ ಇವರಿಗೆ ನಮ್ಮ ಶಂಕರ ಹಜೇರಿ ಅವರು ಬಂದು ಸತ್ಕರಿಸಬೇಕಾಗಿ ವಿನಂತಿ. ಫೋಟೋದ ಬರ್ಬೇಕು. ಜೋರಾಗಿ ಚಪ್ಪಾಳೆ ತಟ್ಟಬೇಕು ಎಲ್ಲರೂ. ಅದೇ ರೀತಿಯಾಗಿ ಹಂಗ ಈ ವಯಸ್ಸಿನಲ್ಲಿ ಸತ್ಸಂಗವನ್ನು ಕೇಳ್ತಾ ದಿನನಿತ್ಯದಲ್ಲಿ ಆ ಸೇವೆಯನ್ನ ಮಾಡ್ತಾ ಎಷ್ಟು ಸಾಧ್ಯ ಆಗದ ಸೇವಾನು ಮಾಡ್ತಾರೆ. ಮತ್ತೆ ಇವತ್ತು ಬೆಳಿಗ್ಗೆ ಬಂದು ಎಲ್ಲ ಉಳ್ಳಾಗಡ್ಡಿ ಹೆಚ್ಚೋದು ಅದು ಇದು ಒಟ್ಟ ಪ್ರಸಾದಕ್ಕೂ ಸಹಿತ ಬಹಳ ಸಹಾಯವನ್ನು ಮಾಡಿದ್ದಾರೆ ಇವತ್ತು ಇವ್ರಿಗೆ. ಮತ್ತೆ.